ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪರಿಸರ ಸಂರಕ್ಷಣೆಗಾಗಿ ಪ್ಲಾಸ್ಟಿಕ್ ಮುಕ್ತ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ನಗರಕ್ಕೆ ಜಾಗೃತಿ ಜಾಥಾ. ಗಂಗಾವತಿ ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಗಂಗಾವತಿ ನಗರಸಭೆ ಸೇರಿದಂತೆ ಪರಿಸರವಾದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬುಧವಾರದಂದು ಏಕ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಜನಜಾಗೃತಿ ಜಾಥಾ ಜರುಗಿತು. ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯ್ಕ್, ನ್ಯಾಯಮೂರ್ತಿಗಳಾದ ರಮೇಶ್ ಗಾಣಿಗ, ನಾಗೇಶ್ ಸೇರಿದಂತೆ ಮೌಲಾಸಾಬ್ ಸಭೆಯ ಅಧ್ಯಕ್ಷರು ವಿರೂಪಾಕ್ಷಪ್ಪ ಮೂರ್ತಿ, ಪೌರಾಯುಕ್ತರು, ವಕೀಲರ ಸಂಘದ ಅಧ್ಯಕ್ಷರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ನಾಯ್ಕ್ ಜನ ಹಾಗೂ ಜಾನುವಾರುಗಳ ಮೇಲೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೆ ಪ್ಲಾಸ್ಟಿಕ್ ಅತ್ಯಂತ ಮಾರಕವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಪ್ಲಾಸ್ಟಿಕ್ ಬಳಕೆ ಹಾಗೂ ಮಾರುವುದನ್ನು ತ್ಯಜಿಸಬೇಕು ಎಂದು ತಿಳಿಸಿದರು. ಜಾಗೃತಿ ಜಾಥಾದಲ್ಲಿ ಹಿರಿಯ ವೈದ್ಯರಾದ doctor G Chandrappa, doctor A Somaraj, B Pranesh, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು ಜಾಥಾದಲ್ಲಿ ಪಾಲ್ಗೊಂಡು ಜನಜಾಗೃತಿ ಮೂಡಿಸಿದ ಎಲ್ಲರಿಗೂ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್ ಅವರು ಧನ್ಯವಾದಗಳು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗಂಗಾವತಿ ನಗರ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಬೇಕಂತ ಒಂದು ದೃಷ್ಟಿಯಿಂದ ಗಂಗಾವತಿಯಲ್ಲಿ ಪಾದಯಾತ್ರೆ ನಡೀತು. ಈ ಪಾದಯಾತ್ರೆಯನ್ನು ನೇತೃತ್ವವನ್ನು ನಮ್ಮ ಗೌರವಾನ್ವಿತ ನ್ಯಾಯ ನ್ಯಾಯಾಧೀಶರಾದ ನ್ಯಾಯಾಧೀಶರುಗಳು ಭಾಗವಹಿಸಿದರು. ಅವ್ರ ನೇತೃತ್ವದಲ್ಲಿ ಇವತ್ತು ಪಾದಯಾತ್ರೆ ನಡೀತು. ಈ ಪಾದಯಾತ್ರೆಯಲ್ಲಿ ಅಂತಾರಾಷ್ಟ್ರೀಯ ಹಾಸ್ಯ ಭಾಷಣಕಾರರಾದ ಗಂಗಾವತಿ ಪ್ರಾಣೇಶ್ ಅವರು ಭಾಗವಹಿಸಿದರು ಹಾಗೂ ಡಾಕ್ಟರ್ ಚಂದ್ರಪ್ಪ ಸರು, ಸೋಮರಾಜ್ ಸರು ಹಾಗೂ ಎಲ್ಲ ಏನು ಸಂಘಟನೆಗಳು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಅಧ್ಯಕ್ಷರೆಲ್ಲ ಭಾಗವಹಿಸಿದರು. ಪ್ರಮುಖವಾಗಿ ನಮ್ಮ ವಕೀಲ ಸಂಘದ ಎಲ್ಲ ಅಧ್ಯಕ್ಷರು, ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಿದರು.
ಮಹಿಳಾ
ಮಹಿಳಾ ಸಂಘಟನೆಗಳು ಭಾಗವಹಿಸಿದ್ದು, ಕಾರ್ಮಿಕ ಸಂಘಟನೆಗಳು ಭಾಗವಹಿಸಿದ್ದು, ಚಾರಣ ಬಳಗಗಳು, ಚಾರಣ ಬಳಗದ ಆಮೇಲೆ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನು ಸೂಚಿಸಿದರು.
ಕನ್ನಡ ಪರ.
ವ್ಯಾಪಾರಸ್ಥರು ಇದಕ್ಕೆ ಸಕಾರಾತ್ಮಕ ಬೆಂಬಲವನ್ನು ಕೊಟ್ಟರು. ನ್ಯಾಯಾಧೀಶರು ಪ್ರತಿಯೊಂದು ಅಂಗಡಿಗಳಿಗೆ ಹೋಗಿ ಅದರ ಬಗ್ಗೆ ಅರಿವನ್ನು ಮೂಡಿಸಿದರು. ಯಾವ ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ಬೇಕು, ಯಾವುದನ್ನು ಉಪಯೋಗಿಸ್ಬಾರ್ದು. ಏಕ ಬಳಕೆ ಪ್ಲಾಸ್ಟಿಕ್ಗಳು ಏನಿದೆ, ನಲವತ್ತು ಮೈಕ್ರಾನ್ಗಿಂತ ಕಡಿಮೆ ಇರುವಂಥ ತೆಳ್ಳನ ಪ್ಲಾಸ್ಟಿಕ್ಗಳನ್ನು ನಾವು ಬಳಕೆ ಮಾಡಬಾರ್ದು. ಮರುಬಳಕೆ ಮಾಡುವಂಥ ಪ್ಲಾಸ್ಟಿಕ್ಗಳನ್ನು ಜಾಗೃತಿಯಿಂದ ಉಪಯೋಗ ಮಾಡಬೇಕು. ಅದನ್ನು ಏನು ಒಂದು ಯಾವುದು ಬ್ಯಾಗು ಅದು ನಾವು ಮರುಬಳಕೆ ಮಾಡಬೇಕು. ಅದು ಹರಿಯೋವರೆಗೂ ನಾವು ಮರುಬಳಕೆ ಮಾಡಬೇಕು. ಅದನ್ನು ಒಂದು ವೇಳೆ ಹರಿದ್ರೆ, ಅದು ಡ್ಯಾಮೇಜ್ ಆದರೆ ಅದನ್ನು ಸರಿಯಾಗಿ ವಿಲೇವಾರಿ ಮಾಡಬೇಕಂತ ಎಲ್ಲ ವ್ಯಾಪಾರಸ್ಥರಿಗೆ ಅದನ್ನು ತಿಳುವಳಿಕೆಯನ್ನು ಮಾಡಿಕೊಟ್ರು. ನಂತರ ನಾವು ಗಾಂಧಿ ಸರ್ಕಲ್ನಲ್ಲಿ ಮಹಾತ್ಮ ಗಾಂಧಿಯವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ನ್ಯಾಯಾಧೀಶರು ಮಾಡಿ ಎಲ್ಲ ಅಲ್ಲಿ ಸೇರಿರುವಂಥ ಏನು ಪಾದಯಾತ್ರಿಗಳಿಗೆ ಹಾಗೂ ಎಲ್ಲ ವ್ಯಾಪಾರಸ್ಥರಿಗೆ ಏನು ಪರಿಸರದ ಬಗ್ಗೆ ಒಂದು ಪ್ರತಿಜ್ಞಾ ವಿಧಿ ಇತ್ತು. ಪ್ಲಾಸ್ಟಿಕ್ ಮುಕ್ತ ಮಾಡಲಿಕ್ಕೆ ಪ್ರತಿಜ್ಞಾ ವಿಧಿಯನ್ನು ಏನಿತ್ತು ಅದನ್ನು ಬೋಧನೆ ಮಾಡಿದ್ರು. ಅದನ್ನೆಲ್ಲ ಸ್ವೀಕರಿಸಿ ನಂತರ ಮತ್ತೆ ಪಾದಯಾತ್ರೆ ಮುಂದುವರಿಯಿತು. ಆ ಪಾದಯಾತ್ರೆಯಲ್ಲಿ ಪೌರಾಯುಕ್ತರು ಭಾಗವಹಿಸಿದ್ರು, ನಗರಸಭೆ ಅಧ್ಯಕ್ಷರು ಇದ್ದರು. ಪ್ರತಿಯೊಂದು ಅಂಗಡಿಗೆ ಹೋಗಿ ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ರು. ನಿಜವಾಗ್ಲೂ ಈ ಥರ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಈ ಥರ ಯಾವತ್ತೂ ನಡೆದಿರಲ್ಲ ನಡೆದಿರಲಿಲ್ಲ. ಮೊದಲು ಮೊದಲು ನಡೆದಿದ್ದರು ಕಾಟಾಚಾರಕ್ಕೂ ನಡೀತಾ ಇತ್ತು. ಆದರೆ ಈ ಬಾರಿ ಇಡೀ ನ್ಯಾಯಾಧೀಶರು ಬಂದಿದ್ದರಿಂದ ಒಂದು ಸಂಚಲನ ನಮ್ಮ ಗಂಗಾವತಿ ನಗರದಲ್ಲಿ ಮೂಡಿದೆ.
ಪ್ರತಿ ಪ್ರತಿಯೊಂದು ಅಂಗಡಿಗೆ ಹೋಗಿ ನ್ಯಾಯಾಧೀಶರು.
ಪ್ರತಿಯೊಂದು ಅಂಗಡಿಗೆ ಹೋಗಿ ಅದ್ರ ಬಗ್ಗೆ ಅರಿವನ್ನು ಮೂಡಿತು. ಜನಸಾಮಾನ್ಯರ ಬಗ್ಗೆ ಇದು ಬಗ್ಗೆ ಏನು ನಾವು ಭಾಳಷ್ಟು ಅತಿ ಅತಿ ಹೆಚ್ಚು ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ತಾ ಇದ್ವಿ, ನಿಷ್ಕಾಳಜಿಯಿಂದ ಉಪಯೋಗ ಮಾಡ್ತೀವಿ, ಅದ್ರ ಬಗ್ಗೆ ಜಾಗೃತಿ ಇವತ್ತು ಮೂಡಿದೆ. ಹಾಗಾಗಿ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿದ ಎಲ್ಲ ಸಂಘಟನೆಗಳಿಗೂ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದು ಇಲ್ಲಿಗೆ ಮುಕ್ತಾಯ ಅಲ್ಲ, ಇದು ಮುನ್ನುಡಿ. ಇದು ಇಲ್ಲಿಂದ ನಾವು ಪ್ಲಾಸ್ಟಿಕ್ ಮುಕ್ತ ಪರಿಸರ ಮಾಡುವಂಥ ಒಂದು ನಮ್ಮ ಉದ್ದೇಶಕ್ಕೆ ನಮಗೆ ಒಂದು ಹೆಚ್ಚಿನ ಖುಷಿ ಮತ್ತು ಬೆಂಬಲ ಸಿಕ್ಕಿದೆ. ಈ ಈ ಇದರಲ್ಲಿ ಪ್ರಮುಖವಾಗಿ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಇದಕ್ಕೆ ಸಂಪೂರ್ಣವಾಗಿ ಸಪೋರ್ಟನ್ನು ಕೊಟ್ಟಿದ್ದಾರೆ. ಕನ್ನಡ ಪರ ಸಂಘಟನೆಗಳು, ರೈತಪರ ಸಂಘಟನೆಗಳು ಎಲ್ಲರೂ ಇದಕ್ಕೆ ಸಪೋರ್ಟನ್ನು ಕೊಟ್ಟು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.